ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEET media network ವಾಹಿನಿಯ ದಾರಿದೀಪ ವಿಶೇಷ ಕಾರ್ಯಕ್ರಮ, ಮನೆಯಲ್ಲಿ ಸಿಗುವಂಥ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಜೀವನದಲ್ಲಿ ಗೆಲ್ಲಬಹುದು, ಕಷ್ಟಗಳನ್ನು ಹೊಡೆದುರುಳಿಸಬಹುದು ಅನ್ನುವ ವಿಶೇಷ ಕಾರ್ಯಕ್ರಮ ಹೇಳುವಂತಹ ಈ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂಥ ಸಮಸ್ತ ವೀಕ್ಷಕ ಬಂಧುಗಳಿಗೆ ಮತ್ತು ನಿಮ್ಮ ಮನೆಯ ಎಲ್ಲಾ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಜನವರಿ ಮೂವತ್ತೊಂದಕ್ಕೆ ಸಂಜೆ ಸರಿಯಾಗಿ ಏಳು ಮೂವತ್ತಕ್ಕೆ ನಾವು ಸುಮಾರು ಮೂವತ್ತರಿಂದ ಐವತ್ತು ಜನ ಲಕ್ಕಿ ವಿನ್ನರ್ ಹೆಸರುಗಳನ್ನ, ವೀಕ್ಷಕರ ಹೆಸರುಗಳನ್ನ ಘೋಷಣೆ ಮಾಡಲಿದ್ದೀವಿ. ಹಾಗಾಗಿ ಯಾವೆಲ್ಲ ವೀಕ್ಷಕರು ನಮ್ಮ JEET media ವಾಹಿನಿಯ ಯೂಟ್ಯೂಬ್ ಚಾನೆಲ್ನ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ನೋಡ್ತಾರೋ, ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರಲ್ಲಿ ಲಕ್ಕಿ ವಿನ್ನರ್ಗಳನ್ನ ಆಯ್ಕೆ ಮಾಡಿ ಪ್ರತಿ ತಿಂಗಳು ಕೊನೆಗೆ ಅವರಿಗೆ ಗಿವ್ ಅವೇ ಪ್ರೈಸ್ಗಳನ್ನ ಕೊಡುವಂತ ವ್ಯವಸ್ಥೆ ಜಾರಿಯಲ್ಲಿದೆ. ಹಾಗಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ನೀವು ಕೂಡ ಈ ತಿಂಗಳ ವಿಜೇತರಲ್ಲಿ ಒಬ್ಬರಾಗುವ ಅವಕಾಶಗಳನ್ನ ಪಡೆದುಕೊಳ್ಳಿ. ಈಗ ಇವತ್ತಿನ ವಿಷಯವನ್ನು ಹೇಳ್ತೀನಿ ವೀಕ್ಷಕರೇ. ನೋಡಿ, ಈ ಒಂದು ವಸ್ತುವನ್ನ ನೀವು ಮನೆಗೆ ತಂದಿದ್ದೇ ಆದಲ್ಲಿ ಅದು ನಿಮ್ಮ ಹಿಂದೆ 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 ಹಣವನ್ನ ಎಳೆದುಕೊಂಡು ಬರುವಂತ ಕೆಲಸ ಮಾಡುತ್ತೆ ವೀಕ್ಷಕರೇ. ನೀವು ಯಾವ ವಸ್ತುವನ್ನ ಮನೆಯಲ್ಲಿ ಇಟ್ಕೋತಿರೋ ಬಿಡ್ತಿರೋ, ಆದ್ರೆ ಈ ಚಮತ್ಕಾರಿ ವಸ್ತುವನ್ನ ಮನೆಯಲ್ಲಿ ದಯಮಾಡಿ ಇಟ್ಕೊಳ್ಳಿ ವೀಕ್ಷಕರೇ. ಇದರ ಉಪಯೋಗಗಳನ್ನ ತಗೋತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ, ಆದ್ರೆ ಈ ಚಮತ್ಕಾರಿ ವಸ್ತು ಮನೆಯಲ್ಲಿದ್ರೆ ಸಾಕು, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅದು ಹಣವನ್ನ ಎಳೆದುಕೊಂಡು ಬರುವಂತ ಕೆಲಸ ಮಾಡ್ತಾ ಇರುತ್ತೆ. ಜೀವನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವುದನ್ನ ಬಿಡಬಾರ್ದು, ಕಷ್ಟಪಟ್ಟು ಕೆಲಸ ಮಾಡಲೇಬೇಕು. ಹಾಗೆ ನೋಡಲಿಕ್ಕೆ ಸರಳ ಸುಲಭ ಅನ್ನಿಸುವಂತಹ ಈ ರೆಮಿಡಿಗಳನ್ನ ಮಾಡಿಕೊಂಡು ಜೀವನದಲ್ಲಿ ಗೆಲ್ಲೋದನ್ನು ಕೂಡ ಮರಿಬಾರ್ದು. ಮನೆಯಲ್ಲೇ ನಮಗೆ ಕಷ್ಟಕ್ಕೆ ಕಷ್ಟವನ್ನ ಗೆಲ್ಲಲಿಕ್ಕೆ ಆಯುಧಗಳಿವೆ, ಅದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ತಿಳಿದು ನೋಡಬೇಕು ನಾವು. ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಳ್ತೀನಿ, ಯಾರೆಲ್ಲ ಈ ರೆಮಿಡಿ ಮಾಡ್ಕೋಬೇಕು, ಹಣಕಾಸಿಗೆ ಬಹಳ ಸಮಸ್ಯೆ ಇದೆ ಅನ್ನೋರು ಈ ರೆಮಿಡಿ ಮಾಡ್ಕೊಳ್ಳಿ. ಯಾರು ರೆಮಿಡಿ ಮಾಡ್ಕೋಬಾರ್ದು ಅಂತ ಹೇಳ್ತೀನಿ. ಯಾರಿಗೆ ಹಣಕಾಸಿನ ಅನುಕೂಲ ಇದೆಯೋ, ಯಾರು ಹಣಕಾಸಿನಿಂದ ನೆಮ್ಮದಿಯಿಂದ ಇದ್ದೀರೋ ಈ ರೆಮಿಡಿ ಮಾಡ್ಕೊಳ್ಳೋದು ಬೇಡ. ಆದರೆ ಈ ವಸ್ತುವನ್ನ ಮನೆಯಲ್ಲಿ ಇಟ್ಕೊಳ್ಳಿ. ಕಷ್ಟ ಇದೆ ಅನ್ನೋರು ಮನೆಯಲ್ಲಿ ಇಟ್ಕೋಬೇಕು, ಸುಖವಾಗಿರೋರು ಮನೆಯಲ್ಲಿ ಇಟ್ಕೋಬೇಕು. ಹಣವನ್ನೇ ಎಳೆಯುವಂತ ವಸ್ತು ಇದು. ಈಗ ಉದಾಹರಣೆಗೆ ನಾವೆಲ್ಲ ಹಣಕಾಸಿನಿಂದ ಆರ್ಥಿಕವಾಗಿ ನೆಮ್ಮದಿಯಿಂದ ಇದ್ದೀವಿ, ಮದುವೆ ಸೆಟ್ ಆಗ್ತಾ ಇಲ್ಲ, ಈ ರೆಮಿಡಿ ನಿಮಗೆ ಸೂಟೇಬಲ್ ಅಲ್ಲ. ನಾವೆಲ್ಲ ಆರ್ಥಿಕವಾಗಿ ಸದೃಢವಾಗಿದ್ದೀವಿ, ಹಣಕಾಸಿನ ಸಮಸ್ಯೆ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಈ ರೆಮಿಡಿ ವರ್ಕೌಟ್ ಆಗೋದಿಲ್ಲ. ಯಾರಿಗೆ ವರ್ಕೌಟ್ ಆಗುತ್ತೆ ಅಂದ್ರೆ ಹಣಕಾಸಿನ ಸಮಸ್ಯೆ ಇರಬೇಕು, ತುಂಬಾ ಕಷ್ಟದಲ್ಲಿದ್ದೀವಿ, ನಮಗೆ ಹಣಕಾಸಿನ ಒಂದು ಕೈಯಲ್ಲೇ ಉಳಿತಾ ಇಲ್ಲ ಅಥವಾ ದುಡಿಮೆ ಸಿಗ್ತಾ ಇಲ್ಲ, ನಮಗೆ ಹಣಕಾಸಿನ ತುರ್ತಾಗಿ ಅವಶ್ಯಕತೆ ಇದೆ, ಬಹಳ ಅಂದ್ರೆ ಬಹಳ ಹಣಕಾಸಿನ ಸಮಸ್ಯೆ ಇದೆ ಅನ್ನೋರು ಈ ರೆಮಿಡಿ ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು ಅಂತಂದ್ರೆ ನೀವು ಇದಕ್ಕೆ ಐದೇ ಐದು ಶುಕ್ರವಾರ ಮಾಡಿ ನೋಡಿ, ಕೇವಲ ಐದು ಶುಕ್ರವಾರ ಬರೆದಿಟ್ಕೊಳ್ಳಿ. ಈ ಐದು ಶುಕ್ರವಾರದಲ್ಲಿ ಯಾರೆಲ್ಲ ಹಣಕಾಸಿಗೆ ತುಂಬಾ ಕಷ್ಟ ಪಡ್ತಾ ಇದ್ದೀರಿ, ತುಂಬಾ ಒದ್ದಾಡ್ತಾ ಇದ್ದೀರಿ, ಜೇಬಲ್ಲಿ ಹಣ ಉಳಿತಾ ಇಲ್ಲ, ಜೇಬಲ್ಲಿ ಹಣ ಇಲ್ಲ, ಮನೆಯಲ್ಲಿ ಹಣ ಇಲ್ಲ, ಎಷ್ಟೇ ದುಡ್ಡು ದುಡ್ಡು ದುಡಿದ್ರು ಕೈಯಲ್ಲಿ ಹಣ ಉಳಿತಾ ಇಲ್ಲ, ಸಾಲ ತುಂಬಾ ಆಗ್ಬಿಟ್ಟಿದೆ, ಹೀಗೆ ಹಣಕಾಸಿನಿಂದ ನೊಂದವರು ಬೆಂದವರು, ಹಣಕಾಸಿಗೆ ಕಷ್ಟ ಪಡ್ತಾ ಇರೋರು ಈ ರೆಮಿಡಿ ಮಾಡ್ಕೊಳ್ಳಿ. ಏನಪ್ಪ ಮಾಡಬೇಕು? ಐದು ಶುಕ್ರವಾರ ಐದು ಶುಕ್ರವಾರ ರೆಮಿಡಿ ಮಾಡೋದಕ್ಕಿಂತ ಹಿಂದಿನ ದಿನವೇ ಇದನ್ನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಅಂದ್ರೆ ನೀವು ಶುಕ್ರವಾರ ರೆಮಿಡಿ ಮಾಡೋದಿದ್ರೆ ಗುರುವಾರನೇ ಇದಕ್ಕೆ ನೀವು ಈ ವಸ್ತುಗಳನ್ನ ರೆಡಿ ಮಾಡಿ ಇಟ್ಕೋಬೇಕು. ಏನ್ ಮಾಡ್ಬೇಕು? ಗುರುವಾರ ನೀವು ಈ ಒಂದು ಚಮತ್ಕಾರಿ ವಸ್ತುವನ್ನ ಮಾರ್ಕೆಟಿಂದ, ಅಂಗಡಿಯಿಂದ ತರಬೇಕಾಗತ್ತೆ. ಅಥವಾ ಒಂದೇ ಸಲ ತಂದಿಟ್ಕೊಂಡು ಐದು ಶುಕ್ರವಾರ ಮಾಡಿದ್ರು ಸರಿನೇ. ನೋಡಿ, ಇದು ಲಕ್ಷ್ಮೀ ಆಕರ್ಷಣೆಯ ವಸ್ತು. ಇದಕ್ಕೆ ಇದು ಈ ವಸ್ತು ಮನೆಯಲ್ಲಿ ಯಾರ ಮನೆಯಲ್ಲಿರುತ್ತೋ ಅವರಿಗೆ ಯಾವುದೇ ರೀತಿಯ ಹಣಕಾಸಿನ ಕೊರತೆ ಆಗೋದಿಲ್ಲ, ದುಡಿಮೆಗೆ ತೊಂದರೆ ಬರೋದಿಲ್ಲ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇರುತ್ತೆ, ಮನೆಯಲ್ಲಿ ಯಾವಾಗಲೂ ನೆಮ್ಮದಿ, ಸಂಪತ್ತು ಅಟ್ರಾಕ್ಷನ್ ಆಗ್ತಾ ಇರುತ್ತೆ. ಇದು ಅಂತಿಂತ ವಸ್ತು ಅಲ್ಲ ವೀಕ್ಷಕರೇ, ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂತ ವಸ್ತು, ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತ ವಸ್ತು. ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಒಟ್ಟಿಗೆ ಐದು ವಾರಕ್ಕಾಗೋಷ್ಟು ತಂದಿಟ್ಕೊಳ್ಳಿ. ತಂದಿಟ್ಕೊಂಡ್ಬಿಟ್ಟು ಗುರುವಾರ ಗುರುವಾರ ರಾತ್ರಿ ಏನ್ ಮಾಡ್ಬೇಕು ಅಂತಂದ್ರೆ ಸರಿ ಸುಮಾರು ಎಂಟು ಗಂಟೆ ಒಂಬತ್ತು ಗಂಟೆ ಈ ಸಮಯದಲ್ಲಿ ಒಂದು ಗ್ಲಾಸಲ್ಲಿ ನೀರು ತಗೊಳ್ಳಿ. ತಾಮ್ರದ ಗ್ಲಾಸಲ್ಲಿ ತಗೋಬೋದು, ಹಿತ್ತಾಳೆ ಗ್ಲಾಸಲ್ಲಿ ತಗೋಬೋದು, ಗಾಜಿನ ಬಟ್ಲಲ್ಲಿ ನೀರು ತಗೋಬೋದು, ಅಥವಾ ನೀವು ಸ್ಟೀಲ್ ಬಟ್ಲಲ್ಲೂ ತಗೋಬೋದು, ಲೋಟದಲ್ಲೂ ತಗೋಬೋದು, ಅಥವಾ ಚೊಂಬಲ್ಲಾದ್ರೂ ತಗೋಬೋದು. ಏನ್ ಮಾಡಬೇಕು ನಿಮಗೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಚಮತ್ಕಾರಿ ವಸ್ತುವನ್ನ ಸುಮಾರು ಒಂದು ನಾಲ್ಕೈದು ಚಕ್ಕೆಗಳನ್ನು ತಗೊಳ್ಳಿ. ಇದಕ್ಕೆ ನಾವು cinnamon ಸ್ಟಿಕ್ ಅಂತ ಹೇಳ್ತೀವಿ.
ಆಯ್ತಾ? ಈ ಅದ್ಭುತವಾದಂತಹ ವಸ್ತು ನಿಮಗೆ ಪ್ರತಿಯೊಂದು ಗ್ರೋಸರಿ ಸ್ಟೋರಲ್ಲೂ ಸಿಗುತ್ತೆ, ಮಸಾಲಾ ಪದಾರ್ಥ. ಆಯ್ತಾ? ಈ ಒಂದು ಚಕ್ಕೆಯನ್ನ ಏನ್ ಮಾಡ್ಬೇಕಾಗತ್ತೆ, ನೀವು ಆ ನೀರಿನಲ್ಲಿ ಮುಳುಗಿಸ್ಬೇಕು. ಎಷ್ಟು? ಸರಿ ಸುಮಾರು ಒಂದು ಐದು ತಗೊಳ್ಳಿ, ಐದು ಚಕ್ಕೆ ತಗೊಳ್ಳಿ. ಐದು ಚಕ್ಕೆ ತಗೊಂಡ್ಬಿಟ್ಟು ಇದನ್ನ ನೀರಲ್ಲಿ ಮುಳುಗಿಸ್ಬಿಡಿ ಗುರುವಾರ. ಆಯ್ತಾ? ಗುರುವಾರದ ದಿವಸ ರಾತ್ರಿ ಎಂಟು ಗಂಟೆಗೆ ಇದನ್ನ ನೀರಲ್ಲಿ ನೆನೆ ಹಾಕ್ಬಿಡಿ. ನೆನೆ ಹಾಕ್ಬಿಟ್ಟು ಬಿಟ್ಬಿಡಿ. ಶುಕ್ರವಾರ ಬೆಳಗ್ಗೆ ನೀವು ಎದ್ದು ಸ್ನಾನ ಮಾಡಿ ದೇವರ ಮನೆ ಹತ್ರ ಬಂದು ಜೋಡಿ ದೀಪ ಬೆಳಗಿಸಿ ಮಾತೆ ಮಾತೆ ಮಹಾಲಕ್ಷ್ಮಿ ಫೋಟೋ ಎದುರುಗಡೆ ಇಟ್ಟರೆ ಗುರುವಾರ ಬಹಳ ಒಳ್ಳೇದು. ಇಟ್ಬಿಡಿ ಗುರುವಾರ ದಿವಸ. ಶುಕ್ರವಾರ ಬೆಳಗ್ಗೆ ನೀವು ನಮಸ್ಕಾರ ಮಾಡಿ ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ಇಟ್ಟಿರುವಂತ ಗುರುವಾರನೇ ಇಟ್ಟಿರ್ತೀರ. ಶುಕ್ರವಾರ ಬೆಳಗ್ಗೆ ಏನ್ ಮಾಡಿ, ಈ ಏನು ಚಕ್ಕೆ ಇದರಲ್ಲಿ ಮುಳುಗ್ಸಿಟ್ಟಿರ್ತೀರಲ್ಲ ನೋಡಿ, ಇದನ್ನ ಪಲಾವ್ಗೆ ಕೂಡ ಹಾಕ್ತಾರೆ ಈ ಚಕ್ಕೆಯನ್ನ, ಘಮ್ ಅಂತ ಇರುತ್ತೆ ಇದ್ರ ಸುಗಂಧ. ಶುಕ್ರವಾರ ಬೆಳಗ್ಗೆ ಆ ಚಕ್ಕೆಯನ್ನೆಲ್ಲ ಹೊರಗಡೆ ತಗೊಂಡ್ಬಿಡಿ. ತಗೊಂಡ್ಬಿಟ್ಟು ಈ ನೀರೇನು ಉಳಿಯುತ್ತಲ್ಲ ಇದರಿಂದ ನೀವು ಕೈ ತೊಳ್ಕೊಳ್ಳಿ. ಕೈ ತೊಳ್ಕೊಂಡ್ಬಿಟ್ಟು ನಿಮ್ಮ ಕೆಲ್ಸಕ್ಕೆ ಹೊರಡಿ. ತಿರ್ಗಾ ಶುಕ್ರವಾರ ಸಂಜೆ ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಬಂದು ವಾಪಸ್ ನೀವು ಊಟ ಮಾಡಿ ಮಲಗುವಾಗ ಸ್ವಲ್ಪ ನೀರು ಉಳಿಸಿಟ್ಕೊಂಡಿರಿ. ಕೈ ಕ ಇದನ್ನ ಕಾಲು ತೊಳ್ಕೊಳ್ಳೋದು ಬೇಡ, ಕೈ ಮಾತ್ರ. ಬೆಳಗ್ಗೆನೂ ಅಷ್ಟೇ ಸಂಜೆನೂ ಅಷ್ಟೇ ಕೈ ತೊಳ್ಕೊಬೇಕು. ಇದರಿಂದ ಎರಡು ಹಸ್ತಗಳನ್ನ ತೊಳ್ಕೊಂಡ್ಬಿಟ್ಟು ಮಲಗ್ಬಿಡಿ. ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ನೀ ಚಕ್ಕೆಯನ್ನ ಮುಳುಗಿಸಿಟ್ಟಂತ ನೀರನ್ನ ಏನ್ ಮಾಡಿ ಇದರಿಂದ ನೀವು ಕೈ ತೊಳ್ಕೊಳ್ಳಿ. ರಾತ್ರಿನೂ ಮಲಗಬೇಕಾದ್ರೆ ಇದರಿಂದ ಕೈ ತೊಳ್ಕೊಂಡು ಮಲಗಿ. ಉಳಿದಂತ ನೀರು ಉಳಿತಾ ಅದನ್ನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರಿ. ಒಂದು ವಾರ ನಿಮಗೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಮತ್ತೆ ತಿರ್ಗಾ ಗುರುವಾರ ಬಂತು, ಆ ಗುರುವಾರದ ದಿವಸ ಈ ನೀರು ಉಳಿದಿತ್ತು ಅಂದ್ರೆ ಇದನ್ನ ತುಳಸಿ ಗಿಡಕ್ಕೆ ಹಾಕ್ಬಿಡಿ. ಮತ್ತೆ ಫ್ರೆಶ್ ಆಗಿ ಗುರುವಾರದ ದಿವಸ ರಾತ್ರಿ ಎಂಟು ಗಂಟೆಗೆ ಮಹಾಲಕ್ಷ್ಮಿ ಫೋಟೋ ಎದುರುಗಡೆ ನೀರಿಡಿ, ಅದರಲ್ಲಿ ಒಂದು ನಾಲ್ಕೈದು ಚಕ್ಕೆ ಹಾಕಿ. ಮತ್ತೆ ಶುಕ್ರವಾರ ಬೆಳಗ್ಗೆ ಎದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೈ ತೊಳ್ಕೊಳ್ಳಿ. ರಾತ್ರಿ ಬಂದ ಮೇಲೆ ಕೈ ತೊಳ್ಕೊಂಡು ಮಲಗಿ. ಈ ಚಕ್ಕೆಗಳು ಅದರಲ್ಲಿ ಹಾಕಿಟ್ಟಿರ್ತೀರಲ್ಲ, ನೆಕ್ಸ್ಟ್ ಡೇ ಇದನ್ನ ಯಾವ್ದಾದ್ರು ಮರದ ಕೆಳಗೆ ಹಾಕಿ. ಅದೆಂತ ಅದ್ಭುತವಾಗಿ ಲಕ್ಷ್ಮಿ ಆಕರ್ಷಣೆ ಮಾಡುತ್ತೆ ಈ ಈ ಒಂದು ಚಕ್ಕೆ, cinnamon ಸ್ಟಿಕ್ ಅಂತ ಏನ್ ಹೇಳ್ತೀವಿ ಇದಕ್ಕೆ. ಈ ಚಕ್ಕೆಯ ಪ್ರಯೋಗದಿಂದ ಇದು ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಈ ನೀರು ಅದ್ಭುತ, ಅದು ನೀವು ಅನುಭವಿಸಿ ನೋಡಬೇಕು. ಆ ರೆಮಿಡಿ ಮಾಡಿದ್ಮೇಲೆ ಹಣ, ಹೌದು ಗುರುಗಳೇ, ಮೊದಲು ನನ್ನ ಕೈಯಲ್ಲಿ ಒಂದು ಪೈಸೆನೂ ಉಳಿತಿರ್ಲಿಲ್ಲ, ತಿಂಗಳ ಕೊನೆಗೆ ನನ್ನ ಜೇಬಲ್ಲಿ ಏನು ಹಣ ಉಳಿತಿರ್ಲಿಲ್ಲ ಅನ್ನುವಂಥವ್ರು ಸುಮಾರು ಜನಕ್ಕೆ ನಾನು ಈ ರಹಸ್ಯ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ತಿಂಗಳ ಕೊನೆಗೆ ನಮ್ಮ ಜೇಬಲ್ಲಿ ಮೂವತ್ತು ಸಾವಿರ ಉಳಿಯುತ್ತೆ, ಐವತ್ತು ಸಾವಿರ ಉಳಿಯುತ್ತೆ ಅನ್ನುವಂಥ ಅದ್ಭುತ ಚಮತ್ಕಾರ ತೋರಿಸುತ್ತೆ ಈ ನೀರು. ಅಂತಿಂತ ನೀರಲ್ಲ ಇದು. ಈ ಚಕ್ಕಿಗೆ ಹಣ ಎಳೆಯುವಂಥ ಶಕ್ತಿ ಇರುತ್ತೆ. ದಯಮಾಡಿ ಮಿಸ್ ಮಾಡಬೇಡಿ. ನಾಳೆ ಗುರುವಾರ ಇದೆ, ಅದಕ್ಕೆ ಹೇಳಿದ್ದೀನಿ. ಯಾರಿಗೆ ತುಂಬಾ ಹಣಕಾಸಿನ ಸಮಸ್ಯೆ ಇದೆ, ನಾಳೆಯಿಂದನೇ ಒಂದು ಐದು ಶುಕ್ರವಾರ ಮಾಡಿ ನೋಡಿ, ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ ಹಣಕಾಸಿನ ದೃಷ್ಟಿಯಿಂದ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಆಶೀರ್ವಾದ ಆಗಲಿ ಅಂತ ಕೇಳ್ತಾ, ನಿಮಗೆ ಈ ಒಂದು ರೆಮಿಡಿ ಬಗ್ಗೆ ಇನ್ನೂ ಏನಾದರೂ ಕ್ವಶನ್ ಇದ್ರೆ ದಯಮಾಡಿ ಈ ವಿಡಿಯೋ ಕೆಳಗಡೆ ನನಗೆ ಕಮೆಂಟ್ ಮಾಡಿ ಕೇಳಿ, ಸ್ವತಃ ನಾನೇ ಉತ್ತರ ಕೊಡ್ತೀನಿ.
ಹಾಗೆ jeet media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅದ್ಭುತ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಇವತ್ತು ಸಂಜೆ ಆರು ಗಂಟೆಗೂ ಕೂಡ ಅವರು ಹಾಗಲಕಾಯಿ ಫ್ರೈ ಅಂತ ಒಂದು ರೆಸಿಪಿಯನ್ನು ಅಪ್ಲೋಡ್ ಮಾಡಿದ್ರು. jeet media ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಸಿಗುತ್ತೆ, ಅದನ್ನು ದಯಮಾಡಿ ನೋಡಿ. ಅದರಲ್ಲಿ ದೇಸಿ ಸ್ಟೈಲ್ ಅಡುಗೆಗಳನ್ನು ಮಾಡಿ ತೋರಿಸ್ತಾರೆ. ಯಾವುದೇ ರೀತಿಯಾಗಿ ಅಲ್ಲಿ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ನಿಮ್ಮ ಆರೋಗ್ಯಕ್ಕೆ ಅದ್ಭುತವಾದ ಅಡುಗೆಗಳಿದೆ, ದಯಮಾಡಿ ನೋಡಿ, ಆ ತಂಡವನ್ನು ಪ್ರೋತ್ಸಾಹ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೆ ನಾಳೆ ಸಂಜೆ ನೋಡಿ ಮನೆಯಲ್ಲೇ ಸಿಗುವಂತ, ನೋಡಿ ಇದು ಮಸಾಲೆ ಡಬ್ಬಿಯಲ್ಲಿ ಸಿಗುತ್ತೆ, ಪಲಾವ್ಗೆಲ್ಲ ಹಾಕ್ತಾರೆ, ಚಕ್ಕೆ ಗ್ರೋಸರಿ ಸ್ಟೋರಲ್ಲಿ ಕೂಡ ಸಿಗುತ್ತೆ. ನೋಡಿ ಎಂತ ಅದ್ಭುತ ಅಲ್ವಾ? ಲಕ್ಷ್ಮಿ ಆಕರ್ಷಣೆ, ಹಣದ ಆಕರ್ಷಣೆಯ ಒಂದು ವಸ್ತು ಇದು. ಇದನ್ನ ನಾವು ಇಗ್ನೋರ್ ಮಾಡಿರ್ತೀವಿ. ಇಂಥ ಇಂಥ ಅದ್ಭುತ ರೆಮಿಡಿಗಳನ್ನ ಪ್ರತಿದಿನ ನೀವು ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹೊತ್ತು ತರ್ತೀನಿ. ದಯಮಾಡಿ ಇಂಥ ವಿಡಿಯೋಗಳನ್ನ ಸಾಕಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋ ಕೆಳಗಡೆ ಜೈ ಶ್ರೀರಾಮ್ ಅಂತ. ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿ ಜೊತೆಗೆ ಬಹುಮಾನವನ್ನು ಗೆಲ್ಲುವಂತ, ಗಿವ್ ಅವೇ ಪ್ರೈಸ್ ಗೆಲ್ಲುವಂತಹ ಒಂದು ಅವಕಾಶಗಳನ್ನು ಪಡೀರಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ವೀಕ್ಷಕರೇ, ನಮಸ್ಕಾರ.